ಡ್ರೋನ್ ಮೂಲಕ ನ್ಯಾನೊ ಯೂರಿಯಾ ಸಿಂಪರಣೆ. ನಿಖರ ಮತ್ತು ಉದ್ದೇಶಿತ ನ್ಯಾನೋ ಗೊಬ್ಬರ ಬಳಕೆಯಿಂದ ಪರಿಸರಕ್ಕೆ ಹಾನಿಯಾಗದೆ ಬೆಳೆಗಳಿಗೆ ಸಾರಜನಕದ ಅಗತ್ಯ ಪೂರೈಸಲಿದೆ. ನ್ಯಾನೋ ಗೊಬ್ಬರವನ್ನು ಎಲೆಗಳ ಮೇಲೆ ಸಿಂಪರಣೆ ಮಾಡುವುದರಿಂದ ಪೋಷಕಾಂಶದ ಸದ್ಬಳಕೆಯಾಗಲಿದೆ. ಸಾಮಾನ್ಯ ರಸಗೊಬ್ಬರ ಬಳಕೆಯಿಂದ ಮಣ್ಣು ಮತ್ತು ನೀರಿನ ಮೇಲೆ ಉಂಟಾಗುವ ದುಷ್ಪರಿಣಾಮ ತಡೆಯಲು ಅನುಕೂಲವಾಗಲಿದೆ ಜಂಟಿ ಕೃಷಿ ನಿರ್ದೇಶಕರು ಟಿ. ರುದ್ರೇಶಪ್ಪ ಹೇಳಿದರು. ಕೃಷಿ ಇಲಾಖೆ, ಪ್ರಾಥಮಿಕ ಸಹಕಾರ ಸಂಘ ಮತ್ತು ಇಫ್ಕೋ ಸಂಸ್ಥೆಯ ಸಹಭಾಗಿತ್ವದಲ್ಲಿ ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಮಂಗಳೂರು ಗ್ರಾಮದ ಶರಣಪ್ಪ ಗಣ್ಣಿಗೇರ ಇವರ ಜಮೀನಿನಲ್ಲಿ ಕೃಷಿ ಇಲಾಖೆಯ ಡ್ರೋನ್ ಮೂಲಕ ಗೋವಿನ ಜೋಳದ ಬೆಳೆಗೆ ಡ್ರೋನ್ ಮೂಲಕ ನ್ಯಾನೊ ಯೂರಿಯಾ ಮತ್ತು ನ್ಯಾನೊ ಡಿಎಪಿ ಸಿಂಪಡಣಾ ಪ್ರಾತ್ಯಕ್ಷಿಕೆ ಕಾರ್ಯಕ್ರಮ ಉದ್ದೇಶಿಸಿ ಅವರು ಮಾತನಾಡಿದರು. ಸಹಾಯಕ ಕೃಷಿ ನಿರ್ದೇಶಕ ಪ್ರಮೋದ್ ತುಂಬಳ ಮಾತನಾಡಿ, ನ್ಯಾನೊ ಯೂರಿಯಾ 20% ಸಾರಜನಕ ಹೊಂದಿದೆ. ನ್ಯಾನೊ ಡಿಎಪಿ 8% ಸಾರಜನಕ ಮತ್ತು 6% ರಂಜಕ ಹೊಂದಿದೆ. ಹೀಗಾಗಿ ಬೆಳೆಗಳ ಬೆಳವಣಿಗೆಗೆ ಮತ್ತು ಅಭಿವೃದ್ಧಿಗೆ ಪೋಷಕಾಂಶ ಒದಗಿಸಿ ಇಳುವರಿ ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಲಿದೆ. ಡ್ರೋನ್ ಮೂಲಕ ಸಿಂಪಡಿಸಿದರೆ 80% ಬೆಳೆಗಳಿಗೆ ತಲುಪಲಿದ್ದು, ಕಡಿಮೆ ಖರ್ಚು, ಕಡಿಮೆ ಶ್ರಮದ ಮೂಲಕ ಹೆಚ್ಚು ಬೆಳೆಗಳಿಗೆ ತಲುಪಲಿದೆ. ಡ್ರೋನ್ ಮೂಲಕ 10 ನಿಮಿಷದಲ್ಲಿ 1 ಎಕರೆಗೆ ಕೇವಲ 400ರಲ್ಲಿ ಸಿಂಪಡಣೆ ಮಾಡಬಹುದು. ಕಾರಣ ರೈತರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಕೃಷಿ ಅಧಿಕಾರಿ ನಿಂಗಪ್ಪ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಶರಣಪ್ಪ ಹ್ಯಾಟಿ, ಕಾರ್ಯದರ್ಶಿ ಹನುಮಗೌಡ ಇಳಿಗೇರ್, ನಿರ್ದೇಶಕ ಶಂಕರಪ್ಪ ಉಳ್ಳಾಗಡ್ಡಿ, ಇಫ್ಕೋ ಕಂಪನಿಯ ರಾಘವೇಂದ್ರ, ರುದ್ರಗೌಡ ಪಾಟೀಲ್, ಶರಣಪ್ಪ ಬಳಿಗಾರ್, ವರದಿಗಾರರಾದ ಅನಿಲ್ ಕುಮಾರ್ ಎಂ ಕಲ್ಬಾವಿ, ರವೀಂದ್ರ ತೋಟದ್, ವೀರೇಶ್ ಹಳ್ಳಿಕೇರಿ, ಶಿವು ಹ್ಯಾಟಿ, ನೀಲನಗೌಡ ಪೊಲೀಸ್ ಪಾಟೀಲ್ ಇತರರಿದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕುಕನೂರು.
ಎಲ್ರಿಗೂ ನಮಸ್ಕಾರ. ಈಗ ನಮ್ಮ ಎಲ್ಲ ಕೊಪ್ಪಳ ಜಿಲ್ಲೆ ರೈತ ಬಾಂಧವರಿಗೆ, ಇತ್ತೀಚಿನ ದಿನಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಯೂರಿಯಾ ಬಳಕೆ ಹೆಚ್ಚಾಗ್ತಿದೆ. ಅದಕ್ಕೋಸ್ಕರ ಇಫ್ಕೋ ಕಂಪನಿ ಮತ್ತು ಸರ್ಕಾರದ ವತಿಯಿಂದ ನ್ಯಾನೋ ಯೂರಿಯಾ ಇದು ಕಳೆದ 4 ವರ್ಷದಿಂದಲೂ ಸಹ ನಮ್ಮ ರೈತ ಬಾಂಧವರು ಉಪಯೋಗ ಮಾಡ್ತಾ ಇದ್ದಾರೆ. ಈ ವರ್ಷದಿಂದ ನಾವು ಇದನ್ನು ಅದರಲ್ಲಿ 20% ಯೂರಿಯಾ ಇರೋದ್ರಿಂದ ಇದು ಎಲ್ಲ ಬೆಳೆಗಳಿಗೂ ಭಾಳ ಅನುಕೂಲ ಆಗ್ತದೆ. ವಿಶೇಷವಾಗಿ ಶೇಂಗಾ, ಮೆಕ್ಕೆಜೋಳ ಮತ್ತು ತರಕಾರಿ ಬೆಳೆಗಳಿಗೆ ಭಾಳ ಅನುಕೂಲ ಆಗ್ತದೆ. ಇದನ್ನು ನಾವು ಡ್ರೋನ್ ಮೂಲಕ ಸ್ಪ್ರೇ ಮಾಡೋದ್ರಿಂದ ಒಂದು 7ರಿಂದ 8 ನಿಮಿಷಕ್ಕೆ 1 ಎಕರೆ ಆಗ್ತದೆ. ಈಗ ಅವರಿಗೆ 400 ರೂಪಾಯಿಗೆ 1 ಎಕರೆಗೆ ಈಗ ರೇಟ್ ಫಿಕ್ಸ್ ಮಾಡಿದ್ದಾರೆ. ನಾವು ಅವರಿಗೆ 300-350 ರೂಪಾಯಿ ಕೊಡಿ ಅಂತೇಳಿ ನಾವು ಈಗ ಅವ್ರಿಗೆ ರಿಕ್ವೆಸ್ಟ್ ಮಾಡ್ತಾಯಿದ್ವಿ. ನಮ್ಮ ಜಿಲ್ಲೆಯಲ್ಲಿ ಸುಮಾರು ಈಗ 12 ಡ್ರೋನ್ಗಳು, ಅಂದರೆ ಇಫ್ಕೋ ಸಂಸ್ಥೆ ಸೇರಿ ಬೇರೆ ಬೇರೆ ಕಂಪ್ನಿಗಳಿಂದ ನಮ್ಮ ರೈತರಿಗೆ, ಅಂದರೆ ಸೊಸೈಟಿಗಳಿಗೆ ವಿತರಣೆ ಮಾಡಿದ್ವಿ. ಈ ವರ್ಷನೂ ಸಹ ಸುಮಾರು 12 ಈ ಡ್ರೋನ್ಗಳ ವಿತರಣೆ ಮಾಡೋಕ್ಕೆ ಕಾರ್ಯಕ್ರಮವನ್ನು ಹಾಕೊಂಡಿದ್ವಿ.
ನಮ್ಮ ರೈತ ಬಾಂಧವರು ನಾನು ವಿನಂತಿ ಮಾಡೋದಿಷ್ಟೇ, ಇದು ಒಳ್ಳೆ ಅಂದರೆ ನಮ್ಮ ಭಾರತದಲ್ಲೇ ತಯಾರಾಗೋದ್ರಿಂದ ಈಗ ಬೇರೆ ಬೇರೆ ದೇಶದಿಂದ ನಾವು ಯೂರಿಯಾ ರಸಗೊಬ್ಬರವನ್ನು ಇಂಪೋರ್ಟ್ ಮಾಡೋದು ಸ್ಟಾಪ್ ಆಗುತ್ತೆ. ಇದರಿಂದ ನಮ್ಮ ದೇಶದಲ್ಲಿ ಸ್ವಲ್ಪ ಕಡಿಮೆ ವೆಚ್ಚದಲ್ಲಿ 265 ರೂಪಾಯಿದಲ್ಲಿ ನಾವು ಕೊಡ್ತಾ ಇದ್ದೀವಿ. ಈಗ ಹೆಚ್ಚಿಗೆ ರಸಗೊಬ್ಬರ ಅಂದರೆ ಯೂರಿಯಾ ಉಪಯೋಗ ಮಾಡೋದ್ರಿಂದ ಅದರಲ್ಲಿ ಮುಖ್ಯವಾಗಿ ನಮ್ಮ ನೀರು, ನೆಲಕ್ಕೆ ಭಾಳ ಹಾನಿ ಆಗ್ತದೆ. ಅದೇ ರೀತಿ ಪರಿಸರದ ಮೇಲೂ ಸಹ ಸಾಕಷ್ಟು ಹಾನಿಯಾಗಿದ್ದರಿಂದ ಈ ನ್ಯಾನೋ ಯೂರಿಯಾ ಇದು ಸ್ಮಾಲ್ ಮಾಲಿಕ್ಯುಲರ್ ಇರೋದ್ರಿಂದ ಬೆಳೆಗಳು ತಕ್ಷಣ ಅದು ಅಬ್ಸರ್ವ್ ಮಾಡಿ ಅದನ್ನ ಇಳುವರಿ ಜಾಸ್ತಿ ಆಗಲಿಕ್ಕೆ ಈಗಾಗಲೇ ವಿಶ್ವವಿದ್ಯಾಲಯ ತಜ್ಞರು ಸಹ ಇದು ಮಾಡಿದ್ದಾರೆ ಮತ್ತು ರಾಷ್ಟ್ರ ಮಟ್ಟದಲ್ಲೂ ಸಹ ಈಗಾಗಲೇ ಸಾಕಷ್ಟು ಎಕ್ಸ್ಪೆರಿಮೆಂಟ್ಗಳನ್ನು ಮಾಡಿ ಇದು ಒಳ್ಳೆ ರಿಸಲ್ಟ್ ಕೊಡ್ತಾ ಇದೆ. ರೈತ ಬಾಂಧವರು ಇದನ್ನು ಹೆಚ್ಚು ಹೆಚ್ಚು ಉಪಯೋಗ ಮಾಡಬೇಕು ಮತ್ತು ನಮ್ಮ ರೆಗ್ಯುಲರ್ ಏನು ಯೂರಿಯಾ ಬಳಕೆಯನ್ನು ಕಡಿಮೆ ಮಾಡಬೇಕು ಅಂತೇಳಿ ನಾನು ಈ ಮೂಲಕ ಎಲ್ಲ ರೈತ ಬಾಂಧವರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ಮತ್ತು ಈ ಒಂದು ನಮ್ಗೇನು ಡ್ರೋನ್ ಟೆಕ್ನಾಲಜಿ ಇದೆ, ಇದು ಭಾಳ ರೈತ ಬಾಂಧವರ ಅನುಕೂಲ ಆಗ್ತದೆ. ಇದು ನಾವು ಈಗ ಕೆಲವು ಕೃಷಿ ಸಖಿಯರಿಗೆ ಮತ್ತು ಟ್ರೈನಿಂಗ್ ಕೊಡ್ತಾ ಇದ್ದೀವಿ. ಸ್ಪೆಷಲಿ ಗಂಗಾವತಿ ಇರ್ಬೋದು, ನಮ್ಮ ಯಲಬುರ್ಗಾ ತಾಲೂಕಲ್ಲೂ ಸಹ ಕೃಷಿ ಸಖಿಯರಿಗೆ ತರಬೇತಿ ಕೊಡ್ತೀವಿ. ಪೈಲಟ್ ಆರ್ಥಿಕವಾಗಿ ಅನುಕೂಲ ಆಗ್ತದೆ.
ನಾನು ಮಂಗಳೂರು ಗ್ರಾಮದ ರೈತ ರವೀಂದ್ರನಾಥ್ ತೋಟ. ನ್ಯಾನೋ ಯೂರಿಯಾ ಒಂದು ಈ ಡ್ರೋನ್ ಮೂಲಕ ಈ ಒಂದು ಮೆಕ್ಕೆಜೋಳ ಬೆಳೆಗಳಿಗೆ ಈ ಒಂದು ಡ್ರೋನ್ ಮೂಲಕ ಸಿಂಪಡಣೆ ಮಾಡಿದರೆ ನಮ್ಮ ರೈತರಿಗೆ ಇದು ಒಂದು ಉಪಯುಕ್ತವಾದ ಒಂದು ಯೂರಿಯಾ, ನ್ಯಾನೋ ಯೂರಿಯಾವನ್ನು ಹಾಕುವ ಮುಖಾಂತರ ಈ ಒಂದು ರೈತರಿಗೆ ಇದು ಉಪಯುಕ್ತವಾದ ಒಂದು ಡ್ರೋನ್ ಮುಖಾಂತರ ಮಾಡ್ತಕ್ಕಂಥ ಸಾಧನೆ ಆಗಿದೆ. ನಾನು ಮಾನ್ಯ ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಶ್ರೀ ನರೇಂದ್ರ ಮೋದಿ ಸಾಹೇಬರಿಗೆ ಮತ್ತು ಕೇಂದ್ರದ ಕೃಷಿ ಸಚಿವರಾಗಿರ್ತಕ್ಕಂಥ ಶಿವರಾಜ್ ಸಿಂಗ್ ಚೌಹಾಣ್ ಸಾಹೇಬರಿಗೆ ನಮ್ಮ ಗ್ರಾಮದ ಪರವಾಗಿ, ನಮ್ಮ ಮಂಗಳೂರು ರೈತರ ಪರವಾಗಿ ಧನ್ಯವಾದ ತಿಳಿಸ್ತಾ ಇದ್ದೇನೆ. ಏನಪ್ಪಾ ಅಂದ್ರೆ, ಈ ನ್ಯಾನೋ ಯೂರಿಯಾವನ್ನು ಸಿಂಪಡಿಸ ಮಾಡುವ ಮುಖಾಂತರ ಈ ರೈತರಿಗೆ ಏನಂದ್ರೆ ಸುಮಾರು ಇವತ್ತು ನಾನು ಒಂದು ವಾರದಿಂದ ಈ ಒಂದು ಮಂಗಳೂರಲ್ಲಿ ನೋಡ್ತಾ ಇದ್ದೇನೆ, ಸುಮಾರು ಒಂದು ದಿನಕ್ಕೆ 50-60 ಎಕರೆ ರೈತರು ಹೊಲಗಳಿಗೆ ಹೋಗಿ ಈ ನ್ಯಾನೋ ಯೂರಿಯಾನ ಡ್ರೋನ್ ಮುಖಾಂತರ ಈ ಒಂದು ಬೆಳೆಗೆ ಸಿಂಪಡಣೆ ಮಾಡ್ತಾ ಇದ್ರಲ್ಲ, ಇದರ 15 ದಿವಸದಲ್ಲಿ ಇದು ಇಳುವರಿಯನ್ನು ನೋಡಿದ್ರೆ ನಾವು ಗೊಬ್ಬರದ ಮೊರೆ ಹೋಗೋದು ಬೇಡ. ಎಲ್ಲ ರೈತರು ದಯಮಾಡಿ ಈ ಒಂದು ನ್ಯಾನೋ ಯೂರಿಯಾನ ಬಳಕೆ ಮಾಡಿ ಈ ಒಂದು ಇಲಾಖೆಯವರಿಗೆ ನಾವು ಸಹಕಾರ ಕೊಡೋಣ. ಇಫ್ಕೋ ಕಂಪ್ನಿಯವರು ಮಂಗಳೂರು ಗ್ರಾಮಕ್ಕೆ ಬಂದು ರೈತರಿಗೆ ಜಾಗೃತಿ ಮೂಡಿಸಿದ್ದಾರೆ. ನಮ್ಮ AD ಸಾಹೇಬರಾಗಿರ್ಬೋದು, JD ಸಾಹೇಬರಾಗಿರ್ಬೋದು, ನಮ್ಮ ಮಂಗಳೂರಿನ AO ಸಾಹೇಬರಾಗಿರ್ಬೋದು, ಎಲ್ಲ ತಮ್ಮ ಸಿಬ್ಬಂದಿ ವರ್ಗವನ್ನು ಕರ್ಕೊಂಡು ರೈತರ ಜೊತೆ ನಾವಿದ್ದೇವೆ, ನಿಮ್ಮಿಂದ ನಾವಿದ್ದೇವೆ ಅಂತ ಹೇಳಿ ಅವರು ಏನು ಹೇಳಿದಾರಲ್ಲ, ನಮಗೆ ಅದು ಮನಸಾರೆ ನಾವು ರೈತರ ಪರವಾಗಿ ಅವರಿಗೆ ಕೃತಜ್ಞತೆ ಸಲ್ಲಿಸಿ ಈ ಒಂದು ನ್ಯಾನೋ ಗೊಬ್ಬರವನ್ನು ಎಲ್ಲರೂ ಬಳಕೆ ಮಾಡಿ ಅಂತ ಹೇಳಿ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಈಗ ಯಥೇಚ್ಛವಾಗಿ ಮಳೆ ಆಗುತ್ತಿದ್ದರಿಂದ ಯೂರಿಯಾದ ಅಭಾವ ಇದ್ದರಿಂದ ಎಲ್ಲ ರೈತ ಬಾಂಧವರು ನ್ಯಾನೋ ಯೂರಿಯಾವನ್ನು ಬಳಸಿ ತಮ್ಮ ಬೆಳೆಗೆ ಅಗತ್ಯವಾದ ಸಾರಜನಕವನ್ನು ಒದಗಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಈ ನ್ಯಾನೋ ಯೂರಿಯಾವನ್ನು ಬೆಳೆ ಹುಟ್ಟಿದ 25ರಿಂದ 30 ದಿನ ಒಂದು ಸಿಂಪಡಣೆ, ಮತ್ತು ಅದಾದ ನಂತರ ಒಂದು 20 ದಿನದ ಆನಂತರ ಇನ್ನೊಂದು ಸಿಂಪಡಣೆ ಮಾಡೋದ್ರಿಂದ ಒಳ್ಳೆ ಇಳುವರಿ ತಗೋಬೋದು ಮತ್ತು ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಇದು ನೇರವಾಗಿ ಸಸಿಯ ಎಲೆಗೆ ಬೀಳ್ತಕ್ಕಂಥದ್ದು, ಇದು ವೇಸ್ಟ್ ಆಗೋದು ಕಡಿಮೆ ಆಗುತ್ತೆ. ಇನ್ನು ಡ್ರೋನ್ ಮುಖಾಂತರ ಸಿಂಪಡಣೆ ಮಾಡಿದರೆ ಅಂತೂ ತಮಗೆ ಒಳ್ಳೆ ರೀತಿಯ ಇಳುವರಿ ಬರುತ್ತೆ. ಯಾವುದೇ ರೀತಿಯ ಒಂದು 10 ನಿಮಿಷದ ಕಾಲಾವಧಿಯಲ್ಲಿ 1 ಎಕರೆ ಭೂಮಿ ಕವರ್ ಆಗುತ್ತೆ. ಈ 1 ಎಕರೆಗೆ ಇದು ಒಂದೇನು 500 ml dosage ಏನಿದೆ ಅದು 1 ಎಕರೆಗೆ ಆಗ್ತಕ್ಕಂಥ ಡೋಸೇಜು. ಅದನ್ನ ಎಲ್ಲ ರೈತರು ಯೂಸ್ ಮಾಡ್ಕೊಂಡು ಒಳ್ಳೆ ರೀತಿಯಲ್ಲಿ ಅದರ ಉಪಯೋಗ ಪಡಿಬೇಕೆಂದು ಹೇಳ್ತೇನೆ. ಧನ್ಯವಾದಗಳು.
ನಾನು ಒಬ್ಬ ರೈತನಾಗಿದ್ದು ಮಂಗಳೂರು ಗ್ರಾಮದ ಯಲಬುರ್ಗಾ ತಾಲೂಕು, ಕುಕನೂರು ತಾಲೂಕು ಮತ್ತು ಮಂಗಳೂರು ಗ್ರಾಮದ ನಿವಾಸಿಯಾಗಿದ್ದು, ನನ್ನ ಹೊಲದಲ್ಲಿ ಈ ನ್ಯಾನೊ ಯೂರಿಯಾ ಬಂದ ಮೇಲಿಂದ ಈ ಡ್ರೋನ್ ಮುಖಾಂತರವಾಗಿ ನನ್ನ 2 ಎಕರೆ ಹೊಲಗಳಲ್ಲಿ ಈಗಾಗಲೇ ಇದನ್ನು ಸಿಂಪರಣೆ ಮಾಡಿ ಒಂದು 15 ದಿನದಲ್ಲೇ ಒಳ್ಳೆ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಇನ್ನು 15 ದಿನ 20 ದಿನ ಆದಮೇಲೆ ಮತ್ತೊಮ್ಮೆ ಇದನ್ನು ಹೊಡಿಬೇಕಾಗತ್ತೆ. ಹೀಗಾಗಿ ಗೊಬ್ಬರದ ಶಾರ್ಟೇಜಿಂದ ರೈತರು ಹೊಸತನವನ್ನು ಮಾರುವ ಹೋಗಬೇಕಾಗಿ ವಿನಂತಿ. ಮತ್ತು ಅದೇ ರೀತಿಯಾಗಿ ಈ ಡ್ರೋನ್ ಬಂದಿರೋದ್ರಿಂದ ರೈತರಲ್ಲಿ ಏನಂದರೆ ಸುಮಾರು ಒಂದು ಎಕರೆಗೆ ಕನಿಷ್ಠ ಅಂದರೆ 1,000 ರೂಪಾಯಿ ನಾವು ಉಳಿತಾಯ ಮಾಡೋಕೆ ಸಾಧ್ಯತೆ ಐತೆ. ಆಳಿನ ಸಮಸ್ಯೆನೂ ಸ್ವಲ್ಪ ನೀಗುತ್ತೆ. ಹೀಗಾಗಿ ಈ ಅತಿಯಾದ ಗೊಬ್ಬರ ಬಳಕೆಯಿಂದ ಬರಡಾಗೋದ್ರಿಂದ ಇದು ನಾವು ಮುಂದಿನ ನಮ್ಮ ಯುವ ಪೀಳಿಗೆಗಳು ನಾವು ಉಳಿಸ್ಬೇಕು, ಭೂಮಿಯನ್ನು ಉಳಿಸ್ಬೇಕಾಗತ್ತೆ. ಅದಕ್ಕೆ ನ್ಯಾನೋ ಯೂರಿಯಾವನ್ನು ಹೆಚ್ಚು ಬಳಸಿ ಮುಂದಿನ ಮಕ್ಕಳಿಗೆ ಲಾಭ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಎಷ್ಟು ಇಚ್ಛೆ ಪಡ್ತೇನೆ.